ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಕನ್ನಡ ರಂಗಭೂಮಿಯ ದಿಗ್ಗಜ ನಟ, ನಿರ್ದೇಶಕ, ಪ್ರೇಕ್ಷಕರನ್ನು ನಕ್ಕು ನಲಿಸುವ ಮಹಾ ಮಾಂತ್ರಿಕ ಮಾಸ್ಟರ್ ಹಿರಣ್ಣಯ್ಯ. ಈ ಹೆಸರು ಕನ್ನಡ ರಂಗಭೂಮಿಯ ಜೊತೆ ಜೊತೆಗೆ ಭಾರತೀಯ ರಂಗಭೂಮಿಗೂ ಚಿರಪರಿಚಿತ. ಅವರ ಅಭಿನಯ ಶೈಲಿ, ನಾಟಕಗಳ ಆಯ್ಕೆ ಮತ್ತು ಅದನ್ನು ರಂಗದ ಮೇಲೆ ತರುವ ರೀತಿ ಕನ್ನಡ ರಂಗಭೂಮಿಗೆ ಅದೊಂದು ವಿಶಿಷ್ಟವಾದ ಹೊಸ ರೀತಿ ಎಂದರೆ ತಪ್ಪಾಗಲಾರದು. ಅದ್ಭುತವಾದ ನಾಟಕಗಳನ್ನು ಯಾರು ಬೇಕಾದ್ರೂ ಮಾಡ್ಬೋದು, ಆದರೆ ಪ್ರೇಕ್ಷಕರನ್ನು, ಜನಸಾಮಾನ್ಯರನ್ನು ನಕ್ಕು ನಲಿಸುವಂಥ ನಾಟಕವನ್ನು ಮಾಡೋದಿದೆಯಲ್ಲ, ಅದು ತುಂಬ ಕಡಿಮೆ. ಆ ನಿಟ್ಟಿನಲ್ಲಿ ಕನ್ನಡ ರಂಗಭೂಮಿಯಲ್ಲಿ ಮಾಸ್ಟರ್ ಹಿರಣ್ಣಯ್ಯನವರ ಕೊಡುಗೆ ಅಪೂರ್ವವಾದದ್ದು. ಇನ್ನೊಬ್ಬ ಮಾಸ್ಟರ್ ಹಿರಣ್ಣಯ್ಯ ಕನ್ನಡ ರಂಗಭೂಮಿಯಲ್ಲಿ ಹುಟ್ಟಿ ಬರಲು ಸಾಧ್ಯವೇ ಇಲ್ಲ ಅಂತ ಹೇಳಿದರೆ ತಪ್ಪಾಗಲಾರದು. ಅಂತಹ ಮಹನೀಯರಾದ ಮಾಸ್ಟರ್ ಹಿರಣ್ಣಯ್ಯನವರು ಕನ್ನಡ ರಂಗಭೂಮಿ ಮತ್ತು ಚಲನಚಿತ್ರರಂಗ ಯಾವ ರೀತಿ ಒಂದು ಒಂದಕ್ಕೊಂದು ಕೊಂಡಿಯಾಗಿ ಬೆಳೆದಿವೆ, ಅದರ ಇತಿಹಾಸ ಏನು ಅನ್ನುವುದನ್ನು ಈ ಹಿಂದೆ ಅವರೇ ಹೇಳಿಕೊಂಡಿರುವ ಒಂದು ಲೇಖನ ಮಾಲೆಯ ಬರಹಗಳ ಬರವಣಿಗೆಗೆ ನಾನು ಈಗ ದೃಶ್ಯ ರೂಪವನ್ನು ಕೊಡುವ ಪ್ರಯತ್ನ ಮಾಡುತ್ತಿದ್ದೇನೆ. ಅವರದೇ ಬರವಣಿಗೆಯನ್ನು ನನ್ನದೇ ಶೈಲಿಯಲ್ಲಿ ನಿಮ್ಮ ಮುಂದೆ. ಎಂದಿಗಿಂತ ಇಂದು ಜನಸಂಪರ್ಕಕ್ಕೆ ನಾನಾ ಸಾಧನಗಳು ಹುಟ್ಟಿಕೊಂಡಿವೆ.
ತಾಂತ್ರಿಕವಾಗಿ ಆಧುನಿಕ ಕೊಡುಗೆಗಳು ಹೆಚ್ಚಿದಂತೆಲ್ಲ ಅನೇಕ ಮಾಧ್ಯಮಗಳು ಹೊರಹೊಮ್ಮಿ ಜನಮನರಂಜನೆಗೆ, ಮನೋವಿಕಾಸಕ್ಕೆ ಮಾರ್ಗ ಮಾಡಿಕೊಡುವ ಸಾಧನಗಳು ಬೆಳಕು ಕಂಡಿವೆ. ಇದಕ್ಕೆ ಮುಂಚೆ ಹರಿಕತೆ, ಬಯಲಾಟಗಳು, ಯಕ್ಷಗಾನ, ಗಮಕವಾಚನ ಹೀಗೆ ನಡೆದು ಬಂದ ಜನಸಂಪರ್ಕ ಸಾಧನಗಳು ಸುಧಾರಣೆಗೆ ಒಳಪಡುತ್ತಾ ಹಳ್ಳಿ ನಾಟಕಗಳು, ಬೀದಿ ನಾಟಕಗಳು ಎಂಬ ಸ್ವರೂಪ ತಾಳಿತು. ರಂಗಭೂಮಿಯ ಇತಿಹಾಸ ಒಂದು ಒಂದೂವರೆ ಶತಮಾನದ ಹಿಂದೆಯೇ ಆರಂಭವಾಯಿತೆಂದು ಪ್ರತೀತಿ. ಕೇವಲ ಸುಗ್ಗಿಯ ನಂತರದ ಬೇಸಿಗೆಯಲ್ಲಿ ಹಳ್ಳಿಯ ಜನರೆಲ್ಲ ಒಂದುಗೂಡಿ ತಿಂಗಳುಗಟ್ಟಲೆ ಸತತ ಅಭ್ಯಾಸ ಮಾಡಿ ಸುತ್ತಮುತ್ತಲು ಹತ್ತಾರು ಹಳ್ಳಿಗಳಲ್ಲಿ ಪ್ರಚುರಪಡಿಸಿ ಬಯಲು ರಂಗಮಂದಿರ ನಿರ್ಮಾಣ ಮಾಡಿ ಅದ್ಧೂರಿ ರಂಗಸಜ್ಜಿಕೆ, ಬೆಳಕು, ವಿದ್ಯುಚ್ಛಕ್ತಿಗೆ ಮುಂಚೆ ಪೆಟ್ರೋಮ್ಯಾಕ್ಸ್ ದೀಪಗಳನ್ನು ಬಳಸುತ್ತಿದ್ದರು. ಬಣ್ಣ, ವೇಷಭೂಷಣಗಳಿಗೆ ಧಾರಾಳವಾಗಿ ಹಣ ಚೆಲ್ಲಿ ನಾಟಕವನ್ನು ಇಡೀ ರಾತ್ರಿ ಆಡಿ ಹೆಗ್ಗಳಿಕೆ ಪಡೆಯುವುದು ಒಂದು ಗ್ರಾಮೀಣ ಸಂಪ್ರದಾಯವೇ ಆಗಿತ್ತು. ಕೇವಲ ಪೌರಾಣಿಕ ನಾಟಕಗಳಿಗೆ, ಅದರಲ್ಲೂ ಸಂಗೀತ ಪ್ರಧಾನವಾಗಿದ್ದುಗಳಿಗೆ ಸೀಮಿತವಾಗಿದ್ದ ರಂಗಭೂಮಿ ಕ್ರಮೇಣ ಜನಪದ, ಐತಿಹಾಸಿಕ, ಸಾಮಾಜಿಕ ನಾಟಕಗಳತ್ತ ಹೊರಳಿತು. ಸಂಗೀತದೊಂದಿಗೆ ಸಾಹಿತ್ಯವೂ ಪ್ರಧಾನವಾಗುತ್ತಾ ನಡೆದು ಬಂತು. ಕಾಲಾನುಕ್ರಮದಲ್ಲಿ ರಂಗಭೂಮಿಯನ್ನೇ ವೃತ್ತಿಯಾಗಿಸಿಕೊಂಡ ಕೆಲವು ಕಲಾವಿದರ ತಂಡಗಳು ವೃತ್ತಿ ನಾಟಕ ಕಂಪನಿಗಳಾಗಿ ರೂಪುಗೊಂಡು ವಾರದಲ್ಲಿ ಎರಡು ಮೂರು ನಾಟಕಗಳನ್ನು ಪ್ರಯೋಗಿಸುತ್ತಾ ಊರೂರು ಸುತ್ತುತ್ತಾ ರಂಗಭೂಮಿಗೆ ನಿಯಮಿತ ಚಾಲನೆ ರೂಪ ಕೊಟ್ಟವು. ಇದರೊಂದಿಗೆ ರಾಜಾಶ್ರಯ ಪಡೆದು ಅರಮನೆ ಕಂಪನಿಯೆಂದು ಖ್ಯಾತಿವೆತ್ತ ನಾಟಕ ಕಂಪನಿಗಳೂ ಗುರುಮನೆಯ ಅನುಗ್ರಹ ಆಶ್ರಯ ಪಡೆದ ನಾಟಕ ಕಂಪನಿಗಳೂ ರಂಗ ಸೇವೆಯಲ್ಲಿ ತೊಡಗಿ ಅದರ ಅಸ್ತಿತ್ವಕ್ಕೆ ಯೋಗ್ಯ, ದೃಢ, ಶ್ರೀಮಂತ ಅಸ್ತಿಭಾರವನ್ನೇ ಹಾಕಿದವು. ವೃತ್ತಿಯಾಗಿ ರಂಗಭೂಮಿಯನ್ನೇ ಸ್ವೀಕರಿಸುವುದು ಮಡಿವಂತಿಕೆಯಿಂದ, ಸಭ್ಯತೆಯಿಂದ ಹೊರಗೆ ಉಳಿದಿದ್ದರೂ ಕಲೆಯಾಗಿ ಸರ್ವಮಾನ್ಯತೆ ಪಡೆಯುತ್ತಾ ರಂಗಭೂಮಿ ತಲೆ ಎತ್ತಿ ನಡೆದು ಬಂತು. ತನ್ನದೇ ಆದ ಸ್ವಂತಿಕೆಯ ಸಂಪ್ರದಾಯ ಸಂಸ್ಕೃತಿಗಳನ್ನು ಕಾಪಾಡಿಕೊಂಡು ಬರುತ್ತಿತ್ತು ಅಂದಿನ ರಂಗಭೂಮಿ. ವೃತ್ತಿಯಾಗಿ ಮಾಡಿಕೊಂಡ ನಾಟಕ ಕಂಪನಿಗಳು ವೃತ್ತಿ ಧರ್ಮದೊಂದಿಗೆ ವೃತ್ತಿ ಸಹಜ ವೈಷಮ್ಯ ಪೈಪೋಟಿಗಳನ್ನು ಬೆಳೆಸಿಕೊಂಡೇ ಬೆಳೆಯತೊಡಗಿದವು. ಒಂದು ಕಂಪನಿಯ ಏಳಿಗೆಯನ್ನು ಸಹಿಸದ ಮತ್ತೊಂದು ಕಂಪನಿ ಒಂದನ್ನೊಂದು ಮುರಿಯುವುದು ಹೇಗೆ ಎಂದು ಯೋಚಿಸತೊಡಗಿದವು. ವರ್ಷಕ್ಕೊಮ್ಮೆ ನಡೆಯುವ ಖ್ಯಾತನಾಮದ ಊರ ಜಾತ್ರೆ ರಥೋತ್ಸವಗಳಲ್ಲಿ ಎರಡು ಮೂರು ಕಂಪನಿಗಳು ಒಟ್ಟೊಟ್ಟಿಗೆ ಮೊಕ್ಕಾಂ ಹೂಡುವುದು. ಒಂದು ಕಂಪನಿಯ ಆಧಾರ ಸ್ತಂಭದಂತಿರುವ ಖ್ಯಾತವೆತ್ತ ಜನಪ್ರಿಯ ಕಲಾವಿದರನ್ನು ನಾನಾ ಆಮಿಷಗಳಿಂದ ಸೆಳೆದು ಕಂಪನಿಯ ಹಿತಶ್ರೀಗೆ ದಾರಿ ಮಾಡುವುದು. ಅದೇ ಕಂಪನಿಯ ಜನಪ್ರಿಯ ನಾಟಕವನ್ನು ಹೆಸರು ಬದಲಾಯಿಸಿ ಆಡುವುದು. ಹೀಗೆ ಅನೇಕ ಮಾರ್ಗಗಳಿಂದ ವೃತ್ತಿ ವೈಷಮ್ಯ ನಡೆದು ಬರುತ್ತಿದ್ದರೂ ಕಲಾವಂತಿಕೆಯ ದೇಣಿಗೆಯಲ್ಲಿ ಮಾತ್ರ ಎಲ್ಲ ನಾಟಕ ಕಂಪನಿಗಳ ಪಾಲು, ಶ್ರಮ, ಪರಿಶ್ರಮಗಳನ್ನು ಹೀಗೆಳೆಯುವಂತಿಲ್ಲ, ಹಿರಿಮೆಯನ್ನು ಮರೆಯುವಂತಿಲ್ಲ. ಇಂದಿನ ರಂಗಭೂಮಿಯ ಅಸ್ತಿತ್ವ ಬೆಳೆದು ಉಳಿದು ಬಂದಿರುವುದಕ್ಕೆ ಅಂದಿನ ವೃತ್ತಿ ವ್ಯವಸಾಯಗಳು ಮಾಡಿರುವ ತ್ಯಾಗ, ಬಲಿದಾನ, ನಡೆದು ಬಂದಿರುವ ಮುಳ್ಳಿನ ಹಾದಿ ಹಿಡಿದು ಬದುಕಿ ಉಳಿಸಿಕೊಂಡು ಬಂದಿರುವ ರಂಗಕಲೆ, ಇವುಗಳ ಸ್ಮರಣೆಯೇ ರಂಗಭೂಮಿಗೆ ನಾವು ಕೊಡಲಿರುವ ಒಂದು ಅವಿಸ್ಮರಣೀಯ ಕಾಣಿಕೆ. ಮಳೆಗಾಲದಲ್ಲಿ ನೆಂದು, ಚಳಿಗಾಲದಲ್ಲಿ ನಡುಗಿ, ಬರಗಾಲದಲ್ಲಿ ಬೆಂದು, ಬೇಸಿಗೆಯಲ್ಲಿ ಬಂದುದೆಲ್ಲವನ್ನು ಹಿಂದಿನ ಸಾಲಕ್ಕೆ ಧಾರೆ ಎರೆದು ನಿತ್ಯ ದರಿದ್ರ ನಾರಾಯಣನ ಭಕ್ತರಾಗಿ ಬದುಕಿದರು ರಂಗಭೂಮಿಯನ್ನು ಕೈ ಬಿಡದೆ ಅದರೊಂದಿಗೆ ನಡೆದು ಬಂದು ಕಿಂಚಿತ್ತ ಸ್ಮರಣೆಯಲ್ಲಿಯೂ ಉಳಿಯದಂತೆ ಹೋದ ಆ ಮಹನೀಯರ ಬಲಿದಾನ ಶ್ರಮದಾನಗಳೇ ಇಂದಿನ ಭವ್ಯ ರಂಗಭೂಮಿಯ ಅಡಿಗಲ್ಲು. ರಂಗಮಂದಿರಗಳ ಮಣ್ಣು ನೆಲದ ಮೇಲೆ ಮಲಗಿ ಹೊರಳುತ್ತಾ ಅಲೆಮಾರಿಗಳಂತೆ ಊರಿಂದೂರಿಗೆ ತೆರಳುತ್ತಾ ಉಪವಾಸ ವನವಾಸಗಳಿಂದ ಬಳಲುತ್ತಾ ಸನ್ಮಾನಗಳಿಗಿಂತ ಅನುಮಾನ ಅವಮಾನಗಳಿಂದಲೇ ಶೋಭಿತರಾಗಿ ಬಿರುದು ಪ್ರಶಸ್ತಿಗಳಿಗಿಂತ ತಿರಿದು ತಿನ್ನುವ ಅವಸ್ಥೆ ಅವ್ಯವಸ್ಥೆಗಳಿಂದ ಭಯಭೀತರಾಗಿ ಬಾಳುತ್ತಿದ್ದರೂ ರಂಗಭೂಮಿಯನ್ನೇರಿದರೆ ಸಾಕು, ಅನ್ಯರಿಗೆ ಅಸಾಧ್ಯವಾದ ಕಿನ್ನರ ಲೋಕವೊಂದನ್ನು ನಿರ್ಮಿಸಿ ಪ್ರೇಕ್ಷಕರೊಂದಿಗೆ ತಾವು ಅದರಲ್ಲಿ ವಿಹರಿಸಿ ನ ಭೂತೋ ನ ಭವಿಷ್ಯತಿ ಎಂಬಂಥ ಅನುಭವದ ಆನಂದ ಉಣಿಸಿ ತಣಿಸಿ ಮೆರೆದ ಧೀಮಂತ ಕಲಾವಿದರನ್ನು ಇಂದಿನ ಯಾವುದೇ ನೆರಳು ಬೆಳಕಿನ ತಳುಕು ಬಳುಕಿನ ಪರದೆಯ ಮೇಲೆ ಕಾಣುವುದಿರಲಿ, ಕಲ್ಪಿಸುವುದೇ ದುಸಾಧ್ಯ. ಹಾಗೊಂದು ವೇಳೆ ಅಂತಹ ಮಹಾನುಭಾವರು ಕಂಡರೆ ಅವರು ಖಂಡಿತ ರಂಗಭೂಮಿಯ ಕೊಡುಗೆಯೇ ಆಗಿರುತ್ತಾರೆ. ಇದು ರವಿ ಶಶಿಗಳಷ್ಟೇ ಸತ್ಯ. ರಂಗಕಲೆ ಒಂದು ದೀರ್ಘಕಾಲದ ಅಥವಾ ಇಡೀ ಜೀವಮಾನದ ಘೋರ ನಿಷ್ಠಾಪೂರ್ಣ ತ್ಯಾಗಭರಿತ ತಪಸ್ಸಿನ ಫಲ, ಅನೇಕ ಜನ್ಮಗಳ ಪುಣ್ಯ ವಿಶೇಷ, ಕಲಾಮಾತೆಯ ವಿಶಿಷ್ಟ ಅನುಗ್ರಹ. ಅದು ಕರಗತವಾಗಬೇಕಾದರೆ ನಿತ್ಯಾಧ್ಯಯನ, ಅನುಷ್ಠಾಪೂರ್ಣ ಅಭ್ಯಾಸ, ನಿರಹಂಕಾರಭರಿತ ಸೇವಾ ಮನೋಭಾವ, ಎಂದೂ ತೀರದ ವಿಷಯ ತೃಷೆ, ಪಾಂಡಿತ್ಯ ದಾಹ ಇವು ಯಾವನಲ್ಲಿ ಮನೆ ಮಾಡಿರುತ್ತೋ ಅಂತಹ ಸುಸಂಸ್ಕೃತ ಆತ್ಮಗಳ ಸಹಸ್ರ ಸಹಸ್ರಗಳಲ್ಲಿ ಒಂದು ಕಲಾದೇವಿಯ ಆಯ್ಕೆ ಆಗಬಹುದು. ಇದನ್ನೇ ಅ ನ ಕೃಷ್ಣರಾಯರು ಕಲಾಮಾತೆ ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತಾಳೆ, ಯಾರೋ ಒಬ್ಬರನ್ನು ಆಯ್ದುಕೊಳ್ಳುತ್ತಾಳೆ ಎಂದಿರುವುದು. ಹಿಂದೆ ರಂಗಭೂಮಿಯಿಂದ ಚಿತ್ರರಂಗಕ್ಕೆ ಹೋಗಿರುವವರೇ ಹೆಚ್ಚು ಅಥವಾ ಎಲ್ಲ ಅಂದರೂ ತಪ್ಪಿಲ್ಲ. ಇಂದಿಗೂ ಅಚಲರಾಗಿ ಅಲ್ಲಿ ಉಳಿದಿರುವವರೂ ಅವರೇ. ಕೀರ್ತಿಶಾಲಿಗಳೇ ಆಗಿರಲಿ, ಕೀರ್ತಿಶೇಷರೇ ಆಗಿರಲಿ, ಏನಾದರೂ ಸಾಧಿಸಿ ಅಭಿಮಾನಿಗಳ ಸ್ಮೃತಿ ಪಟಲದಲ್ಲಿ ಅಚ್ಚು ಒತ್ತಿದ್ದಾರೆ ಅಂದರೆ ಅವರಿಗೆಲ್ಲ ರಂಗಭೂಮಿಯೇ ಮಾತೃಮಡಿಲು, ಚಿತ್ರರಂಗವೇ ಮಣ್ಣು ತೊಟ್ಟಿಲು, ಹೊಣ್ಣು ತೊಟ್ಟಿಲು. ಹೌದು, ಇಲ್ಲಿ ಹುಟ್ಟಿ ಬೆಳೆದು ಅಲ್ಲಿ ಬಾಳಿ ಬದುಕುವುದೇ ಒಂದು ಕಾಲಚಕ್ರ, ಕಲಾಚಕ್ರವೂ ಹೌದು. ಚಿತ್ರರಂಗದಲ್ಲಿ ಅನೇಕರ ಶ್ರಮ ಪರಿಶ್ರಮಗಳು ಕೂಡಿ ಒಂದಾಗಿ ಕೃತಿ ನಿರ್ಮಾಣ ಆಗುವುದು. ರಂಗಭೂಮಿಯಲ್ಲಿ ಕಲಾವಿದ ತನ್ನದೇ ಅರ್ಜಿತ ಸಾಧಿತ ಕಲಾವಂತಿಕೆಯಿಂದ ಉಳಿಯಬೇಕು, ಇಲ್ಲ ಅಳಿಯಬೇಕು. ಇಲ್ಲಿ ಸಲ್ಲುವವನು ಅಲ್ಲಿಯೂ ಸಲ್ಲಬಹುದು, ಆದರೆ ಅಲ್ಲಿ ಸಲ್ಲದವರು ಇಲ್ಲಿ ಸಲ್ಲಲಾರರು. ಹಾಗೊಂದು ವೇಳೆ ಸಂದರೆ ಅದು ಒಂದು ಜಗದ ವಿಸ್ಮಯ ಅನ್ನಬಹುದು. ಆದ್ದರಿಂದ ಮೇಲ್ತಿಟ್ಟಿನ ರಂಗಭೂಮಿಯ ಕಡೆಯಿಂದ ಕೆಳತಿಟ್ಟಿನ ಚಿತ್ರರಂಗದತ್ತ ಹರಿದಿರುವ ಕಲಾಗಂಗೆಯೇ ಹೆಚ್ಚು ಎಂದರೆ ಅದು ಖಂಡಿತ ಸತ್ಯಕ್ಕಿಂತ ಹೊರತಾದುದೇನಲ್ಲ. ಅನ್ನದಾತರಿಗೆ ವಂದಿಸುವೆ. ನಾನು ಮಾಸ್ಟರ್ ಹಿರಣ್ಣಯ್ಯ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಹುಮಕು ಆಹುಮಕು ಹುಮಕು ಆಹುಮಕು ಹುಮಕು ಆಹುಮಕು ಆ.